Hello dear, welcome to Vijayendra Kshatriya channel once again. ಇದು ನಿಮ್ಮ ನೆಚ್ಚಿನ ಚಾನಲ್. ಇದರಲ್ಲಿ P U C first year, second year ಮತ್ತು ಕೆಲವು ಡಿಗ್ರಿ ಸ್ಟೂಡೆಂಟ್ಸ್ಗೆ ಬೇಕಾಗಿರ್ತಕ್ಕಂಥ ವಿಡಿಯೋಗಳು ಲಭ್ಯವಿವೆ. ಎಲ್ಲದಕ್ಕೂ ಮಿಗಿಲಾಗಿ ಇಂಗ್ಲೀಷನ್ನು ಬುನಾದಿ ಸ್ತರದಿಂದ ತುಂಬ ಚೆನ್ನಾಗಿ ಕಲಿಬೇಕು ಅಂದರೆ ಈ ಚಾನಲ್ನಲ್ಲಿ ಒಂದು ಫ್ರೀ ಕೋರ್ಸ್ ಇದೆ. ನಿಮಗೆ ಬಿಡುವಿದ್ದಾಗ ನನ್ನ ಚಾನಲ್ನಲ್ಲಿ ಪ್ಲೇಲಿಸ್ಟಿಗೆ ಹೋಗಿ ಇಂಗ್ಲೀಷ್ ಬೇಸಿಕ್ಸ್ ಅಂತಿದೆ, ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಅಲ್ಲಿ ಬರೋ ಎಲ್ಲ ವಿಡಿಯೋಗಳನ್ನು ಸೀರಿಯಲ್ ಆಗಿ ನೋಡ್ತಾ ಹೋಗಿ. ಬಹಳ ಬೇಗನೆ ತುಂಬ ಚೆನ್ನಾಗಿ ಇಂಗ್ಲೀಷನ್ನು ಕಲಿತೀರ. ಅಷ್ಟೇ ಅಲ್ಲದೆ ಈ ಚಾನಲ್ನಲ್ಲಿ ನಾನು ಹಾಡಿದ ಕೆಲವೊಂದು ಭಕ್ತಿಗೀತೆಗಳು ಕೂಡ ಇವೆ, ಅವುಗಳನ್ನು ಕೇಳಿ ಅಂತ ಹೇಳ್ತಾ ಈಗ money madness ಪೋಯಮ್ನ short ಸಮ್ರಿಯನ್ನು ಇಲ್ಲಿ ಕೊಟ್ಟು ಪ್ರತಿಯೊಂದು ವಾಕ್ಯವನ್ನು ಕನ್ನಡದಲ್ಲಿ ಹೇಳಿದ್ದೀನಿ. ಅದರಿಂದ ತುಂಬ ಸುಲಭವಾಗಿ ಕಲ್ತ್ಕೋಬಹುದು. ಇದು ಇಂಗ್ಲೀಷ್ ತುಂಬ ಚೆನ್ನಾಗಿ ಬರುವಂಥವರಿಗಲ್ಲ, ಸಾಧಾರಣ ಆಗಿರ್ತಕ್ಕಂಥ ಮತ್ತು ಇಂಗ್ಲೀಷ್ನಲ್ಲಿ ವೀಕ್ ಆಗಿರ್ತಕ್ಕಂಥ ಸ್ಟೂಡೆಂಟ್ಸ್ಗಳು ಪಾಸ್ ಆಗಲಿಕ್ಕೆ ಇದನ್ನು ಕಂಠಪಾಠ ಮಾಡಿ ಯಾವುದೇ ಪ್ರಶ್ನೆ ಬಂದ್ರೂ ಅದಕ್ಕೆ ಇದನ್ನು ಬರೀರಿ. ಇದರಲ್ಲಿ ಎಲ್ಲ ಪಾಯಿಂಟ್ಸ್ ಇದ್ದಾವೆ. ನಿಮಗೆ ಫೋರ್ ಔಟ್ ಆಫ್ ಫೋರ್ ಇಲ್ಲ ಅಂದ್ರೂ ತ್ರೀ ಮಾರ್ಕ್ಸ್ ಅಂತೂ ಸಿಕ್ಕೇ ಸಿಗುತ್ತೆ.
According to poet D H Lawrence, everyone is mad about money. ಕವಿ ಡಿ ಎಚ್ Lawrence ಪ್ರಕಾರ ಪ್ರತಿಯೊಬ್ಬನೂ ಹಣದ ಬಗ್ಗೆ ಹುಚ್ಚನಾಗಿದ್ದಾನೆ. We feel sad when we lose a pound. ಒಂದು ಪೌಂಡ್ ಹಣವನ್ನು ನಾವು ಕಳೆದುಕೊಂಡಾಗ ನಮಗೆ ದುಃಖವೆನಿಸುತ್ತದೆ. But we become depressed when we lose more money. ಆದರೆ ನಾವು ಹೆಚ್ಚು ಹಣವನ್ನು ಕಳೆದುಕೊಂಡಾಗ ಖಿನ್ನರಾಗಿ ಬಿಡುತ್ತೇವೆ. Money madness brings cruel power in us. ಹಣದ ಹುಚ್ಚು ನಮ್ಮಲ್ಲಿ ಕ್ರೂರ ಶಕ್ತಿಯನ್ನು ತರಿಸುತ್ತದೆ. And also brings us down morally. ಮತ್ತು ನೈತಿಕವಾಗಿ ನಮ್ಮನ್ನು ಕೆಳಮಟ್ಟಕ್ಕೆ ತರುತ್ತದೆ. People value a person if he is rich and neglect a poor. ಜನರು ಶ್ರೀಮಂತರಿಗೆ ಬೆಲೆ ಕೊಡುತ್ತಾರೆ ಮತ್ತು ಬಡವರನ್ನು ನಿರ್ಲಕ್ಷಿಸುತ್ತಾರೆ. Rich people give a little bread to a poor only to keep him alive, so that they can do charity. ಶ್ರೀಮಂತರು ಬಡವರಿಗೆ ಸ್ವಲ್ಪ ಆಹಾರವನ್ನು ಮಾತ್ರ ಕೊಡುತ್ತಾರೆ, ಏಕೆಂದರೆ ಅವನು ಕೇವಲ ಬದುಕಿರಬೇಕು ಅಷ್ಟೇ. ಅದರಿಂದಾಗಿ ತಮಗೆ ದಾನ ಮಾಡಲು ಸಾಧ್ಯವಾಗುತ್ತದೆ. ಅಂದರೆ ಬಡವನನ್ನು ಬದುಕಿಸಿ ಇಟ್ಟುಕೊಳ್ಳುವುದು ತಮ್ಮ ಸ್ವಾರ್ಥಕ್ಕಾಗಿ.
The poet says he is afraid of being a poor. ಕವಿ ತಾನು ಬಡವನಾಗಿರುವುದಕ್ಕೆ ಭಯಪಡುತ್ತಾನೆ. To escape from eating dirt, one must have some money. ಹೊಲಸನ್ನು ತಿನ್ನುವುದರಿಂದ ತಪ್ಪಿಸಿಕೊಳ್ಳಬೇಕೆಂದರೆ ನಮ್ಮ ಬಳಿ ಸ್ವಲ್ಪ ಹಣ ಇರಲೇಬೇಕು. ಅಂದರೆ ಯಾರನ್ನೂ ಬೇಡುವ ಪರಿಸ್ಥಿತಿ ಇರಬಾರದು. The poet says that at least three things should be free to everyone. ಕವಿ ಹೇಳುತ್ತಾನೆ ಏನೆಂದರೆ ಪ್ರತಿಯೊಬ್ಬನಿಗೂ ಕನಿಷ್ಠ ಮೂರು ವಸ್ತುಗಳು ಉಚಿತವಾಗಿ ಇರಬೇಕು, ಸಿಗಬೇಕು. They are food, shelter and fire. ಅವುಗಳು ಆಹಾರ, ಆಶ್ರಯ ಮತ್ತು ಬೆಂಕಿ. The poet warns us to control our money madness. Otherwise, we may kill one another for money. ಹಣದ ಹುಚ್ಚನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳಬೇಕೆಂದು ಕವಿ ನಮಗೆ ಎಚ್ಚರಿಸುತ್ತಾನೆ. ಇಲ್ಲದಿದ್ದರೆ ನಾವು ಹಣಕ್ಕೋಸ್ಕರ ಒಬ್ಬರನ್ನೊಬ್ಬರು ಕೊಲ್ಲುವ ಪರಿಸ್ಥಿತಿ ಬರಬಹುದು.